ಮಧ್ಯಾಹ್ನದ ಶುಭೋದಯಗಳು. ದವನ್ ನೂತನ್ ಅಲಯನ್ಸ್ ಮ್ಯಾನೇಜ್ಮೆಂಟ್ ವತಿಯಿಂದ ನಾವು ಒಂದು ಕಿರು ಕೇವಲ 10 ನಿಮಿಷಗಳ ನಾಟಕವನ್ನು ನಾವು ಪ್ರದರ್ಶಿಸಲು ಪ್ರಾರಂಭಿಸುತ್ತೇವೆ.
ವಿಜ್ಞಾನದ ಜಮಾನ, ವಿಜ್ಞಾನದ ಜಮಾನ. ಇದೆ, ಮೊಬೈಲ್ ಇದೆ. ಇಂಟರ್ನೆಟ್ ಈ ಜಗತ್ತನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿದೆ. ಎಲ್ಲಾ ಸಂಬಂಧಗಳು ಬಿಟ್ಟು ಹೋಗುತ್ತಿದೆ. ಮೊಬೈಲ್ ಬಂದಿದೆ. ಕೈಗಳಲ್ಲಿ ಇದರಲ್ಲಿ ಏನಿದೆ ಕಷ್ಟ ನಿವಾರಿಸೋಕೆ ಬಂದಿದೆ ಒಂದು ಅಸ್ತ್ರ. ಸೈಬರ್ ಯುಗ ಬಂದಿದೆ, ಎಲ್ಲರನ್ನು ಸೆಳೆದುಕೊಂಡಿದೆ. ಸಮಯಗಳನ್ನು ಗಂಟೆಗಳಾಗಿ ಉಳಿಸುತ್ತಿದೆ. ಬರೀ ಬಟನ್ ಒತ್ತಿ ಕೆಲಸ ಮುಗಿಸಿ. ಬಟನ್ ಒತ್ತಿ ಕೆಲಸ ಮುಗಿಸಿ. ಸಾಲ ಶುಲ್ಕ ಪಾವತಿಸಲು ಬಟನ್ ಒತ್ತಿ, ಬುಕಿಂಗ್ ಮಾಡಲು ಬಟನ್ ಒತ್ತಿ, ಬಟನ್ ಒತ್ತಿ, ಬಟನ್ ಒತ್ತಿ.
ಅರೆ ವಾ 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 ವಾ, ಈ ಸೈಬರ್ ದುನಿಯಾದ ಮಾತೇ ಬೇರೆ. ಅರೆ ಅಕ್ಕ, ನೀನು ನೋಡೋಕೆ ರಂಗು ರಂಗಾಗಿದೆಯೋ, ಇದ್ರಲ್ಲೂ ಕಪ್ಪು ಮುಖ ಇದೆ. ಎಷ್ಟೋ ಚೆನ್ನಾಗಿರ್ತಿತ್ತು. ಎಲ್ಲ ಒಳ್ಳೆಯದಾಗಿದ್ದರೆ, ಎಲ್ರೂ ಒಳ್ಳೆಯವರಾಗಿದ್ರೆ, ಸುಳ್ಳುಗಾರರಾಗಿದ್ದರೆ, ಸತ್ಯವಂತರಾಗಿದ್ದರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಎಷ್ಟೋ ಚೆನ್ನಾಗಿರ್ತಿತ್ತು.
ಚೆನ್ನಾಗಿರ್ತಿತ್ತು. ಅಯ್ಯಯ್ಯೋ, ನಾನ್ ಲೂಟಿ ಆಗೋದೆ, ಲೂಟಿ ಆಗೋದೆ. ಅರೆ ಅಕ್ಕ, ಏನಾಯ್ತು? ಯಾಕೆ ಇಷ್ಟ ಅಳ್ತಾ ಇದೀಯಾ? ಯಾರ್ ನಿನಗೇನ್ ಮಾಡಿದ್ರು? ಯಾರ್ ನಿನಗೇನ್ ಮಾಡಿದ್ರು? ಯಾರ್ ನಿನಗೇನ್ ಮಾಡಿದ್ರು? ಯಾರೋ ನನ್ಗೆ ಫೋನ್ ಮಾಡಿದ್ರು. ಫೋನಲ್ಲಿ ಏನೋ ಹೇಳಿದ್ರು. ಏನ್ ಹೇಳಿದ್ರು? ಏನ್ ಹೇಳಿದ್ರು? ಬ್ಯಾಂಕಿಂದ ಕರೆ ಮಾಡಿದ್ದೀನಿ, ನಿಮ್ಮ ಅಕೌಂಟ್ ಬ್ಲಾಕ್ ಆಗಿದೆ, ಪೇಮೆಂಟ್ ಎಲ್ಲ ನಿಂತು ಹೋಗಿದೆ, ಬೇಗ ನಿಮ್ಮ KYC OTP ಸಂಖ್ಯೆಯನ್ನ ಹೇಳಿ, ಅವುಗಳಿಂದ ಮುಕ್ತರಾಗಿ. ಅರೆ ಅವಾಗ್ಲೇ ನೋಡಿ, ನಾನು ಇದ್ದಿದ್ದನ್ನೆಲ್ಲ ಹಂಚ್ಕೊಂಡ್ಬಿಟ್ಟೆ. ಅವಾಗ್ಲೇ ನನ್ನ ಅಕೌಂಟ್ ಅಲ್ಲಿರೋ ಬ್ಯಾಲೆನ್ಸ್ ಎಲ್ಲ ಖಾಲಿ ಆಗೋಯ್ತು.
ಅಣ್ಣಂದ್ರೆ, ಅಕ್ಕಂದ್ರೆ, ಅಜ್ಜಂದ್ರೆ, ಅಜ್ಜಿರೆ, ಬನ್ನಿ ಎಲ್ಲ ಕೇಳಿ ಇಲ್ಲಿ. ಗೊತ್ತಿಲ್ಲದವ್ರಿಗೆ, ಗುರಿ ಇಲ್ದವ್ರಿಗೆ ಏನು ಹೇಳ್ಬೇಡಿ, ಏನು ಹಂಚ್ಕೋಬೇಡಿ.
ಅಣ್ಣಂದ್ರೆ, ಅಕ್ಕಂದ್ರೆ, ಅಜ್ಜಂದ್ರೆ, ಅಜ್ಜಿರೆ, ಬನ್ನಿ ಎಲ್ಲ ಕೇಳಿ ಇಲ್ಲಿ. OTP ಸಂಖ್ಯೆ ಅಥವಾ ಅಕೌಂಟ್ ನಂಬರ್ ಅನ್ನು ಯಾರಿಗೂ ಹೇಳಬೇಡಿ, ಹಂಚಿಕೊಳ್ಳಬೇಡಿ.
ಸ್ಕ್ಯಾಮ್ ಆಗೋಯ್ತು, ಸ್ಕ್ಯಾಮ್ ಆಗೋಯ್ತು, ದುಡ್ಡು ಕಾಸು ಎಲ್ಲ ಲಾಸ್ ಆಗೋಯ್ತು. ಎಲ್ಲಿದ್ದಾರೋ ಸೈಬರ್ ಕಳ್ಳರು, ನನ್ ದುಡ್ಡು ತಗೊಂಡು ಎಲ್ಲ ಎಲ್ಲ ಹಾಳಾಗೋದ್ರು. ಸ್ಕ್ಯಾಮ್ ಆಗೋಯ್ತು, ಸ್ಕ್ಯಾಮ್ ಆಗೋಯ್ತು.
ಅಯ್ಯಯ್ಯೋ, ಏನಾಯ್ತು?
ಜಾಕ್ಪಾಟ್ ಬಂದಿದೆ ಅಂತ ಒಂದು ಲಿಂಕ್ ಬಂದಿತ್ತು. ಕ್ಲಿಕ್ ಮಾಡಿ ಲಕ್ಷ ಲಕ್ಷ ಗಳಿಸಿ ಅಂತ ಇತ್ತು. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಲೂಟಿ ಆಗೋಯ್ತು.
ಬನ್ನಿ ಎಲ್ಲ ಕೇಳಿ ಇಲ್ಲಿ. ಗೊತ್ತಿಲ್ಲದವ್ರಿಗೆ, ಗುರಿ ಏನು ಹೇಳ್ಬೇಡಿ, ಏನು ಹಚ್ಕೋಬೇಡಿ.
ನಿಮ್ಮ ಶಾಲೆಯಲ್ಲಿ ಒಂದು ಮನವಿ, ನೀವಿಲ್ಲಿರ್ತಕ್ಕಂಥ ನಿಮ್ಮ ಶಾಲೆ, ನಿಮ್ಮ ಕಾಲೇಜಲ್ಲಿ ಓದ್ತಕ್ಕಂಥ ಎಲ್ಲರಿಗೂ ಸಮೇತ ನಮ್ಮ ಸಂಚಾರ ನಿಯಮ ಪೊಲೀಸರಿಂದ ವಂದನೆಗಳು. ಮತ್ತು ಸಂಚಾರ ನಿಯಮವನ್ನು ಪಾಲನೆ ಮಾಡಬೇಕು. ಪ್ರತಿಯೊಬ್ಬರು ವಾಹನ ಚಾಲನೆ ಮಾಡುವಾಗ ಸಂಚಾರ ನಿಯಮವನ್ನು ಪಾಲನೆ ಮಾಡಿ, ಹೆಲ್ಮೆಟ್ ಧರಿಸಿ ವಾಹನ ಚಾಲನೆ ಮಾಡಿ. ಈಗ ಹಾಫ್ ಹೆಲ್ಮೆಟ್ಟು ತೆಗೆದಿದ್ದಾರೆ, ಎಲ್ಲ ಫುಲ್ ಹೆಲ್ಮೆಟನ್ನು ಧರಿಸಿ ವಾಹನ ಚಾಲನೆ ಮಾಡಬೇಕು. ಮೊಬೈಲ್ ಫೋನ್ ಮಾಡಿ ವಾಹನ ಚಾಲನೆ ಮಾಡಬಾರ್ದು. ಜಯಶೀಲ ಮೇಡಮ್ ಅವ್ರ ಕಡೆಯಿಂದ ಹಮ್ಮಿಕೊಂಡಿದ್ದೀವಿ. ಮತ್ತು ನಮ್ಮ ಮಂಜುನಾಥ್ ಸರ್ PSI sir ಇದ್ದಾರೆ, ಅವ್ರ ಕಡೆಯಿಂದ ಪ್ರತಿಯೊಂದು ಶಾಲೆಗೂ.
ವತಿಯಿಂದ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ನಿಮ್ಗೊಂದು ಅವೇರ್ನೆಸ್ ಪ್ರೋಗ್ರಾಮ್ ಕೊಡ್ತಾ ಇದ್ದಾರೆ. Davangere ಜಿಲ್ಲೆಯಾದ್ಯಂತ ಅವರು ಒಂದು ಕಿರುನಾಟಕಗಳನ್ನು ಅವರೇ ಮಾಡಿಕೊಂಡು ಅವರೇ ಅರಿವು ಮೂಡಿಸೋ ಉದ್ದೇಶಕ್ಕೆ ಬಂದಿದ್ದಾರೆ. ನೀವು ಅದರ ಸದುಪಯೋಗ ಪಡಿಸ್ಕೊಳ್ಳಿಕ್ಕೋಸ್ಕರ ನಿಮ್ಗೆಲ್ಲ ಕರೆ ನೀಡ್ತಾ ಇದೀವಿ. ಪ್ರತಿದಿನ ನೀವು ವ್ಯಾಪಾರ ಮಾಡೋದು ಇದೇ ಇರುತ್ತೆ. ಕೆಲವೊಂದು ತಿಳುವಳಿಕೆಗಳು ಈಗ ಅವಕಾಶ ಸಿಕ್ಕಿದೆ, ಬಂದು ಇದ್ರದ್ದು ಉಪಯೋಗ ಪಡ್ಕೊಳ್ಳಿ. ವ್ಯಾಪಾರಸ್ಥರಾಗ್ಲಿ, ಬೀಡಂಗಡಿ ರಸ್ತೆ ಬದಿ ವ್ಯಾಪಾರಿಗಳಾಗ್ಲಿ ಅಥವಾ ಖರೀದಿ ಮಾಡಕ್ಕಂತ ಬಂದಿರಕ್ಕಂತ ಗ್ರಾಹಕರು, ದಯವಿಟ್ಟು ಚಾಮರಾಜ ಸರ್ಕಲ್ ಈ ಸ್ಟೂಡೆಂಟ್ಸ್ ನಿಮಗೋಸ್ಕರ ಈ ಬಿರು ಬಿಸಿಲಿನಲ್ಲಿ ಬಂದು ನಿಮಗೆ ಇದ್ರ ಉಪಯೋಗ ಏನಾಗುತ್ತೆ ಅಂತ ತಿಳ್ಕೊಂಡು ಹೋಗ್ಬೇಕಾಗಿ ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ವಿನಂತಿ ಮಾಡ್ಕೊಳ್ತೀನಿ.
ನಾವು ಮಾಡಿರುವ ಈ ಸಣ್ಣ ಪ್ರಯತ್ನವನ್ನ ಎಲ್ಲರೂ ಪ್ರಶಂಸಿಸಬೇಕು, ನಿಮ್ಮ ಸಹಕಾರ ಬೇಕು. ದಯವಿಟ್ಟು ಇದರ ಉಪಯೋಗವನ್ನ ಬಳಸ್ಕೊಳ್ಳಿ ಅಂತ ಕೇಳ್ಕೊಂತ ಇದೀವಿ. ಎಲ್ಲರೂ ಬಂದು ಇಲ್ಲಿ 5 ನಿಮಿಷಗಳ ಕಾಲ ನಿಂತ್ಕೊಂಡು ಈ ನಾಟಕನ ವೀಕ್ಷಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ ಜನಗಳೇ. ದಯವಿಟ್ಟು.